ಎಲ್ಲ ಗಣ್ಯರಿಗೆ ತುಂಬ ಹೃದಯದ ಧನ್ಯವಾದ.
ಭಾಷಣ. ಸುಪ್ರೀತ್ ಭೀಮಣ್ಣ ವೈರಾಗಿ ಅವರು ವೇದಿಕೆ ಮೇಲೆ ಬಂದು ತಮ್ಮ ವಿಚಾರವನ್ನು ಮಂಡಿಸಬೇಕು. ಆ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನೆರವೇರಿಸ್ತಾ ಇದ್ದಾವೆ. ದಯವಿಟ್ಟು ಸುಪ್ರೀತ್ ಬೇದಿ ವೇದಿಕೆ ಮೇಲೆ ಬಂದು ತಮ್ಮ ವಿಚಾರ ಮಂಡಿಸಬೇಕು.
ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಶಿವಪ್ರೀತ್. ನಾನು ಓದುತ್ತಿರುವ ತರಗತಿ ನಾಲ್ಕನೇ ತರಗತಿ. ನಾನು ಗಣರಾಜ್ಯೋತ್ಸವದ ಬಗ್ಗೆ ಒಂದೆರಡು ಮಾತನಾಡಲು ಬಂದಿದ್ದೇನೆ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಭಾರತ ನಮ್ಮ ದೇಶ, ನಮ್ಮ ತಾಯಿ, ನಮ್ಮ ದೇಶ ನಮ್ಮ ಹೆಮ್ಮೆ. ಸಾವಿರಾರು ವರ್ಷಗಳ ಗುಲಾಮಗಿರಿ ಅತಂತ್ರದಲ್ಲಿ ಸ್ವತಂತ್ರ ಪಡೆದು ಗಣತಂತ್ರಕ್ಕೆ ಕಾಲಿಟ್ಟ ಸುದಿನ. ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ ಭಾರತದ ಸಂವಿಧಾನ ರಚನೆಯಾಯಿತು. ಗಣರಾಜ್ಯೋತ್ಸವವನ್ನು ಬಹಳ ಗೌರವದಿಂದ, ಬಹಳ ಅರ್ಥಪೂರ್ಣವಾಗಿ ಆಚರಿಸುವುದು ಭಾರತೀಯರಾದ ನಮ್ಮೆಲ್ಲರ ಕರ್ತವ್ಯವಾಗಿದೆ. ಭಾಷೆ ಬೇರೆ ಆದರೇನು, ಭಾವ ಒಂದೇ. ಉತ್ತರದಿಂದ ದಕ್ಷಿಣದವರೆಗೆ, ಪೂರ್ವದಿಂದ ಪಶ್ಚಿಮದವರೆಗೆ ಭಾರತೀಯರಾದ ನಾವೆಲ್ಲರೂ ಒಂದೇ. ನನ್ನ ದೇಶ, ನನ್ನ ಜನ, ನನ್ನ ಪ್ರಾಣ, ಮಾನಧನ ತೀರಿಸುವೆನು ಇದರ ಋಣ ಈ ಒಂದೇ ಜನ್ಮದಿ. ಸ್ನೇಹಿತರೆ, ಪೂರ್ಣ ಸ್ವರಾಜ್ಯದ ಈ ದಿನದಂದು ನಾವೊಂದು ಪ್ರತಿಜ್ಞೆ ಮಾಡೋಣ. ತಾಯಿ ನಾಡಿಗೋಸ್ಕರ ದುಡಿದು ಋಣ ತೀರಿಸುವವನೇ ನಿಜವಾದ ಭಾರತೀಯ. ಇದರ ಸಲುವಾಗಿ ಕ್ರೀಡೆ, ಸಾಹಿತ್ಯ, ಗಣಿತ, ವಿಜ್ಞಾನ ಹೀಗೆ ಮುಂತಾದವುಗಳಲ್ಲಿ ಭಾರತದ ವಿಜಯ ಪತಾಕೆ ಹಾರಿಸೋಣ. ಭಾರತದ ವಿಶ್ವ ಪಥದಲ್ಲಿ ಭಾರತದ ಹೆಸರು ಅಚ್ಚಳಿಯದಂತೆ ನುಡಿಯೋಣ. ಹೀಗೆ ಹೇಳುತ್ತಾ ನಾನು ಈಗ ಗಣರಾಜ್ಯೋತ್ಸವದ ಬಗ್ಗೆ ಹೇಳಲು ಬಯಸ್ತೇನೆ. ಗಣರಾಜ್ಯ ಅಥವಾ ಗಣತಂತ್ರ ಎಂದರೆ ಎಲ್ಲ ವಿಷಯಗಳ ಮೇಲೆ ಪಾರದರ್ಶಕವಾಗಿರುವುದು, ಅಂದರೆ ಸಾರ್ವಜನಿಕವಾಗಿರುವುದು. ಒಂದು ಗಣರಾಜ್ಯ ಸರ್ಕಾರ ಜನರಿಗಾಗಿ ರಚನೆಯಾಗಿರುತ್ತದೆ. ಜನರ ಎಲ್ಲ ವಿಷಯಗಳನ್ನು ಪರಿಗಣಿಸುವುದರ ಮೂಲಕ ಕಾಳಜಿ ವಹಿಸುತ್ತದೆ. ಗಣರಾಜ್ಯದ ವಿಶೇಷತೆ ಏನು? ಗಣರಾಜ್ಯ ದಿನದಂದು ಭಾರತ ಸಂವಿಧಾನ ರಚನೆಯಾಯಿತು ಮತ್ತು ಗಣರಾಜ್ಯ ದಿನದಂದು ನಮ್ಮ ಭಾರತ ದೇಶವನ್ನು ರಿಪಬ್ಲಿಕ್ ಕಂಟ್ರಿ ಎಂದು ಘೋಷಿಸಲಾಯಿತು. ಜನವರಿ ಇಪ್ಪತ್ತಾರರಂದೇ ಸಂವಿಧಾನ ಜಾರಿಗೆ ಬರಲು ಕಾರಣವೇನು? ಭಾರತ ಸ್ವತಂತ್ರ ಚಳವಳಿಯಲ್ಲಿ ಪೂರ್ಣ ಸ್ವರಾಜ್ ಕಾಂಗ್ರೆಸ್ ಪೂರ್ಣ ಸ್ವರಾಜ್ ದಿನದಂದು ಧೈರ್ಯವನ್ನು ಹಾಕಿಕೊಂಡಿತು. ಲಾಹೋರಿನ ಕಾಂಗ್ರೆಸ್ ಅಧಿವೇಶನದಲ್ಲಿ ಪೂರ್ಣ ಸ್ವರಾಜ್ಯ ದಿನವನ್ನು ನಿರ್ಧಾರ ಹಾಕಿಕೊಂಡಿತು. ಇದರ ಸಲುವಾಗಿ ಸಂವಿಧಾನದಂದು ಜನವರಿ ಇಪ್ಪತ್ತಾರರಂದು ಜಾರಿಗೆ ತರಲು ಕಾರಣವಾಯಿತು. ಸಂವಿಧಾನ ಎಂದರೇನು? ಭಾರತ ಪ್ರಜೆಗಳನ್ನು ಆಳುವಂತ ಶಾಸಕಾಂಗ, ನ್ಯಾಯ ಒದಗಿಸುವಂತಹ ನ್ಯಾಯಾಂಗ ಮತ್ತು ಜನರ ಕೆಲಸ ಕಾರ್ಯಗಳನ್ನು ಯಾವೆಲ್ಲ ನೀತಿ ನಿಯಮಗಳು ಒಳಗೊಂಡಿರಬೇಕು. ಸಮಗ್ರ ಮಾಹಿತಿಗಳ ಗುಚ್ಛವೇ ಸಂವಿಧಾನ. ಸಂವಿಧಾನದ ವಿಶೇಷತೆ ಏನು? ಇದರಲ್ಲಿ ಒಟ್ಟು ಇಪ್ಪತ್ತೆರಡು ಭಾಗಗಳಾಗಿವೆ. ಹನ್ನೆರಡು ವಿವರ ಪಟ್ಟಿ, ತೊಂಬತ್ತೇಳು ಸಾವಿರ ತಿದ್ದುಪಡಿಗಳಾಗಿ ವಿಂಗಡಿಸಲಾಗುವಂತಹದ್ದು ನಾಲ್ಕುನೂರ ನಲವತ್ತೆಂಟು ಲೇಖನಿಗಳಲ್ಲಿ ಒಳಗೊಂಡಿವೆ. ಇದೇ ಸಂವಿಧಾನದ ವಿಶೇಷತೆ. ಈಗ ಸಂವಿಧಾನದ ಅಸಲಿ ಲಿಖಿತ ಪ್ರತಿ ಈಗ ಎಲ್ಲಿದೆ? ಸಂಸತ್ತಿನ ಗ್ರಂಥಾಲಯದಲ್ಲಿ ಕ್ಯಾಲಿಗ್ರಾಫಿ ಪ್ರತಿಯನ್ನು ಸಂರಕ್ಷಿಸಲಾಗಿದೆ ಮತ್ತು ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಬರೆಯಲಾಗಿದೆ ಮತ್ತು ಹೀಲಿಯಂ ತುಂಬಿರುವ ಪೆಟ್ಟಿಗೆಯಲ್ಲಿ ಇರಿಸಲಾಗಿದೆ. ಗಣರಾಜ್ಯೋತ್ಸವ ಮತ್ತು ಸ್ವತಂತ್ರ ದಿನಾಚರಣೆ ವಿಶೇಷತೆ ಏನು? ಗಣರಾಜ್ಯೋತ್ಸವ ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ಆಚರಿಸಲಾಗುತ್ತದೆ ಮತ್ತೆ ಪ್ರಜಾಪ್ರಭುತ್ವ ದಿನ ಜಾರಿಗೆ ಬಂದ ದಿನ ಮತ್ತೆ ಸಂವಿಧಾನವನ್ನು ರಚಿಸಿದ ದಿನ. ಸ್ವತಂತ್ರ ದಿನಾಚರಣೆ ಪ್ರತಿ ವರ್ಷ ಆಗಸ್ಟ್ ಹದಿನೈದರಂದು ಆಚರಿಸಲಾಗುತ್ತದೆ. ಬ್ರಿಟಿಷರ ಕಪಿಮುಷ್ಟಿಯಿಂದ ಸ್ವತಂತ್ರ ಪಡೆದ ಇದರ ಸಲುವಾಗಿ ಇದರ ಸವಿ ನೆನಪಿಗಾಗಿ ಆಚರಿಸಲಾಗುತ್ತದೆ. ಇಷ್ಟೇ ನನ್ನ ಈ ಚಿಕ್ಕ ಭಾಷಣಕ್ಕೆ ವಿರಾಮ ನೀಡುತ್ತೇನೆ. ಮಾತನಾಡಲು ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನನ್ನ ಮಾತಿನಲ್ಲಿ ಏನಾದರೂ ಲೋ- ಲೋಪದೋಷಗಳು ಕಂಡುಬಂದರೆ ನಿಮ್ಮ ಮಗನಂತೆ ಕ್ಷಮಿಸಿಬಿಡಿ. ಧನ್ಯವಾದ.
ಬಹಳ ಸುಂದರವಾದಂತಹ ಸಂವಿಧಾನದ ಕುರಿತು ಮಾಹಿತಿಯನ್ನು ನೀಡಿರುವಂತಹ ಸುಪ್ರೀತ್ ಅವನಿಗೆ, ಸುಪ್ರೀತ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.